ಚಿಕನ್ ಗುನ್ಯಾ ಇರ್ಬೋದು, ಮಲೇರಿಯಾ ಇರ್ಬೋದು, ಮೆದುಳು ಜ್ವರ ಇರ್ಬೋದು ಮತ್ತು ಜೀಕಾ, ಎಲ್ಲ ಹಲವಾರು ಕಾಯಿಲೆಗಳು ಸೊಳ್ಳೆಗಳಿಂದ ಹರಡ್ತವೆ ಅಂತ ನಿಮ್ಗೆ ಆಲ್ರೆಡಿ ತಿಳಿಸಿದ್ದೀನಿ. ನೆನಪೈತಾ ನಾನು ಹೇಳಿದ್ದು? ಆದ್ರೆ ಸೊಳ್ಳೆ ಯಾವ ರೀತಿ ಉತ್ಪತ್ತಿ ಆಗುತ್ತೆ, ಎಲ್ಲಿ ಅದು ತನ್ನ ವಂಶಾಭಿವೃದ್ಧಿಯನ್ನ ಮಾಡುತ್ತೆ? ಕೇವಲ ಸೊಳ್ಳೆಗೆ ಎರಡು ತಿಂಗಳು ಮಠ ಅಷ್ಟೇ ಅದಕ್ಕೆ ಆಯುಸ್ಸು. ಆದ್ರೆ ಎಲ್ಲಿ ನೋಡಿದ್ರು ಸೊಳ್ಳೆಗಳಿರ್ತಾವ, ಹೌದಾ? ಇಂಥ ಪ್ರದೇಶದಲ್ಲಿ ಸೊಳ್ಳೆ ಇಲ್ಲ ಅಂತ ಹೇಳಂಗಿಲ್ಲ. ಈ ಸೊಳ್ಳೆಗಳು ಹೆಂಗ್ ತನ್ನ ವಂಶಾಭಿವೃದ್ಧಿಯನ್ನ ಮಾಡ್ಕೊಂತವೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತೇವೆ. ಒಂದು ಮಸ್ಕಿಟೋ ಏನ್ ಮಾಡುತ್ತೆ, ನೀರಲ್ಲಿ ಕುತ್ಕೊಂಡು, ಡೆಂಗ್ಯೂ ಸೊಳ್ಳೆ ಅಂದ್ರೆ ಏಡಿಸ್ ಮಸ್ಕಿಟೋ ಶುದ್ಧ ನೀರಲ್ಲಿ ಮೊಟ್ಟೆ ಇಡುತ್ತೆ. ಮಲೇರಿಯಾ ಹರಡಿಸುವಂತ ಸೊಳ್ಳೆ ಯಾವ್ದಂದ್ರೆ ಅನಾಫಲಿಸ್ ಮಸ್ಕಿಟೋ. ಅನಾಫಲಿಸ್ ಮಸ್ಕಿಟೋ ಅದೇ ಏನ್ ಮಾಡುತ್ತಂದ್ರೆ ಆ, ಕಲುಷಿತ ನೀರು ಅಂದ್ರೆ ಗಟರಲ್ಲಿ ಹರಿಯುವಂತ ನೀರು ಇರ್ಬೋದು, ಒಟ್ಟು ಕಲುಷಿತ ಆದಂತ ನೀರಲ್ಲಿ ಮೊಟ್ಟೆ ಇಡುವಂತ ಸೊಳ್ಳೆ ಯಾವ್ದಂದ್ರೆ ಅನಾಫಲಿಸ್ ಮಸ್ಕಿಟೋ. ಆದ್ರೆ ವೆರಿ ಇಂಪಾರ್ಟೆಂಟ್ ಆಗಿ ಈಗ ಹೆಚ್ಚಿಗೆ ಕಾಣಿಸ್ಕೊಂತಾ ಇರೋದು ಡೆಂಗ್ಯೂ ಸೊಳ್ಳೆ. ಆದ್ರಿಂದ ಇದು ಶುದ್ಧ ನೀರಲ್ಲೇ ನಮ್ಮ ಜೊತೆಗೇನೆ ಅದು ಜೀವನ ನಡೆಸುತ್ತೆ. ಆದ್ರೆ ಸೊಳ್ಳೆ ಗೊತ್ತಿರಂಗಿಲ್ಲ ನಮ್ಗೆ ಅದರಿಂದ ಕಾಯಿಲೆ ಬರುತ್ತೆ ಅಂತ ಹೇಳಿ. ಅದು ಹೆಂಗ್ ಮೊಟ್ಟೆ ಇಡುತ್ತೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನೋಡೋಣ. ಮೊಟ್ಟೆ ಇಟ್ಟು ಒಂದು ಸೊಳ್ಳೆ ನೂರ ಐವತ್ತರಿಂದ ಮುನ್ನೂರು ಮೊಟ್ಟೆ ಇಡುತ್ತೆ. ಇಟ್ಟಂತ ಮೊಟ್ಟೆ ಏನಾಗುತ್ತೆ, ಒಂದು ವಾರದಲ್ಲಿ ಅದು ಲಾರ್ವಾ ಆಗುತ್ತೆ. ಲಾರ್ವಾ ಇದ್ದಂಥದ್ದು ಹಂಗೆ ಬಿಟ್ವಿ ಅಂದ್ರೆ ಅದು ಪ್ಯೂಪಾ ಅಂತ ಆಗುತ್ತೆ. ಲಾರ್ವಾದಿಂದ ನೆಕ್ಸ್ಟ್ ಡೆವಲಪ್ ಎಲ್ಲ ಆಗಿ ಪ್ಯೂಪಾ ಸ್ಟೇಜ್ ಅಂದ್ರೆ ರೆಸ್ಟಿಂಗ್ ಸ್ಟೇಜ್ ಅಂತ ಕರೀತಾರೆ. ಪ್ಯೂಪಾ ಇದ್ದಂಥದ್ದು ನೆಕ್ಸ್ಟ್ ಅದೇನಾಗುತ್ತೆ, ಅಡಲ್ಟ್ ಆಗಿ ಸೊಳ್ಳೆ ಆಗಿ ಪರಿವರ್ತನೆ ಆಗುತ್ತೆ. ಒಂದು ಸೊಳ್ಳೆ ಮೊಟ್ಟೆ ಇಟ್ಟಿದ್ದು ಹದಿನೈದು ದಿನದ ಒಳಗಾಗಿ ಇದೇನಾಗುತ್ತೆ, ಮತ್ತೆ ಸೊಳ್ಳೆಯಾಗಿ ಪರಿವರ್ತನೆ ಆಗುತ್ತೆ. ಆದ್ರಿಂದ ಪ್ರತಿ ಗ್ರಾಮಗಳಲ್ಲಿ ಆಶಾ ಕಾರ್ಯಕರ್ತರು ಅಂತ ಇರ್ತಾರೆ. ಅದೇನ್ ಮಾಡ್ತಾರೆ ಅಂದ್ರೆ ಪ್ರತಿದಿನ ಐವತ್ತು ಮನೆಗಳಂತೆ ಸಮೀಕ್ಷೆಯನ್ನ ನಡೆಸಿ ಈ ಮ- ನಿಮ್ಮ ಮನೆ ಮನೆಗೆ ಬಂದು ನೋಡಿ ಅವ್ರು ಏನ್ ಮಾಡ್ತಾರೆ, ಬಾನಿಯನ್ನ ಚೆಲ್ಲಿ ಅಲ್ಲಿತ್ತಂದ್ರ ಹಿರಿಯರಿಗೆ ತಿಳಿಸಿ ಅದನ್ನ ಬಾನಿ ಕ್ಲೀನ್ ಮಾಡ್ಕೊಂಡು ಮತ್ತೆ ಹೊಸ ನೀರು ತುಂಬ್ಕೋರಿ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ? ಹದಿನೈದು ಒಂದು ಪ್ರತಿದಿನ ಐವತ್ತು ಮನೆ ಅಂತ ಹದಿನೈದು ದಿನಕ್ಕೊಮ್ಮೆ ಎಲ್ಲಾ ಏರಿಯಾನ ಎರಡ್ ಸಲ ಕವರ್ ಮಾಡ್ತಾರೆ. ಯಾಕೆ ಕವರ್ ಮಾಡ್ತಾರೆ? ಹದಿನೈದು ದಿನ ಒಳಗಡೆ ಯಾಕೆ ಕವರ್ ಮಾಡ್ತಾರೆ?
ಹದಿನೈದು ದಿನದ ಮೇಲೆ ಅದು ಸೊಳ್ಳೆ.
ಹೌದಾ? ಒಂದು ಸೊಳ್ಳೆ ಮಸ್ಕಿಟೋ ಮೊಟ್ಟೆ ಇಟ್ಟಿದ್ದು ಹದಿನೈದು ದಿನಕ್ಕೆ ಅದು ಸೊಳ್ಳೆಯಾಗಿ ಪರಿವರ್ತನೆ ಆಗುತ್ತೆ. ಆ ಪರಿವರ್ತನೆ ಆಗುವಂತ ಸಂದರ್ಭದಲ್ಲಿ ನಾವು ಅದನ್ನ ನೀರನ್ನ ಚೆಲ್ಲಿಸ್ಬಿಟ್ಟೆ ಅಂದ್ರೆ ಏನಾಗತ್ತೆ? ಅದು ಒಂದು ಸಲ ಸೊಳ್ಳೆಯಾಗಿ ಪರಿವರ್ತನೆ ಆದ್ಮೇಲೆ ನಮ್ ಕೈಗೆ ಸಿಗ್ತತೆ ಸೊಳ್ಳೆ?
ಸೊಳ್ಳೆ.
ಅದನ್ನ ಸಾಯಿಸೋದು ಬಹಳ ಕಷ್ಟನಾ? ಸಾಯಿಸೋದು ಈಸಿನ ಕಷ್ಟನಾ? ಅದೇ ನಾವು ಲಾರ್ವಾ ಇದ್ದಂತ ಸಂದರ್ಭದಲ್ಲಿ ಏನ್ ಮಾಡ್ಬೋದು, ಅದನ್ನ ಚೆಲ್ಲಿದ್ರೆ ಏನಾಗತ್ತದು? ಆಟೋಮೆಟಿಕ್ ಆಗಿ ಸಾಯುತ್ತೆ. ನೋಡ್ರಿ, ನೋಡ್ರಿ, ಇಲ್ಲಿ ನಿಂತ ನೀರು, ನಿಂತ ನೀರಲ್ಲಿ ಅಷ್ಟೇ ಸೊಳ್ಳೆಗಳು ಮೊಟ್ಟೆನ ಇರ್ತವೆ. ಇವು ಸೊಳ್ಳೆಗಳ ನಿಜವಾದ ಮೊಟ್ಟೆ. ಆದ್ರೆ ನಮ್ಮ ಕಣ್ಣಿಗೆ ಬರಿಗಣ್ಣಿಗೆ ಅದು ಸರಿಯಾಗಿ ಕಾಣಲ್ಲ, ಸೂಕ್ಷ್ಮವಾಗಿ ನೋಡಿದ್ರಷ್ಟೇ ಕಾಣಿಸುತ್ತೆ. ಇಟ್ಟಂತ ಮೊಟ್ಟೆ ನೀರಿನ ಕೆಳಭಾಗದಲ್ಲಿ ಹೋಗಿ ಅಂಟ್ಕೊಳ್ಳುತ್ತೆ. ಈ ಮೊಟ್ಟೆ ಏನಾಗ್ತಾ ಇದೆ ಈಗ ನೋಡ್ರಿ, ಲಾರ್ವಾ ಆಗಿ ಪರಿವರ್ತನೆ ಆಗ್ತಾ ಇದೆ. ಹೌದಾ? ಲಾರ್ವಾ ಆಯ್ತು ಈಗ ಇದು ಇಲ್ಲೊಂದು. ಈ ಲಾರ್ವಾ ಏನ್ ಮಾಡುತ್ತಂದ್ರೆ, ಇಲ್ಲಿ ನೋಡ್ರಿ, ಇಲ್ಲೇ ಉಸಿರು ತಗೊಂತಾ ಇದೆ, ಸ್ಪೈನ್ ಟ್ಯೂಬ್ ಅಂತ ಕರೀತಾರೆ ಇದಕ್ಕೆ. ಯಾವ ರೀತಿ ಮೀನು ನೀರಲ್ಲಿ ಉಸಿರಾಡುತ್ತೆ ಆ ರೀತಿ ಈ ಲಾರ್ವಾಕ್ಕೆ ಉಸಿರಾಡಕ್ ಬರಲ್ಲ. ಅದಕ್ಕೆ ಅದೇನ್ ಮಾಡುತ್ತೆ, ಪ್ರತಿ ಸಲಾನು ಮೇಲ್ಗಡೆ ಬಂದು ಗಾಳಿನ ತಗೊಂಡು ಕೆಳಗಡೆ ಬಂದು ಇಲ್ಲಿ ಏನ್ ಮಾಡುತ್ತೆ, ಆಹಾರ ಪದಾರ್ಥಗಳನ್ನ ಹುಡುಕುತ್ತೆ ಅದು ಲಾರ್ವಾ ಸ್ಟೇಜ್ ಅಲ್ಲಿ. ನೋಡ್ರಿ, ಇಲ್ಲೇ ಗಾಳಿ ತಗೊಂತಾ ಇದ್ದಾನ, ಗಾಳಿ ತಗೊಂಡು ಪಟ್ಟನ ಕೆಳಗೆ ಬಂದದು ಆಹಾರವನ್ನ ಹುಡುಕಿ ತಿನ್ನುತ್ತೆ. ಆಹಾರ ಹುಡುಕಿ ತಿನ್ನಾದ್ಮೇಲೆ ಈ ಲಾರ್ವಾ ಇದ್ದಂತದ್ದು ಏನಾಗುತ್ತೆ, ಅದು ಪ್ಯೂಪಾ ಅಂತ ಆಗುತ್ತೆ. ಪ್ಯೂಪಾ ಅಂದ್ರೆ ಡೆವಲಪಿಂಗ್ ಸ್ಟೇಜ್. ಈಗ ನೋಡಿ, ಪ್ಯೂಪಾ ಆಯ್ತು. ಈಗ ಅದು ಡೆವಲಪಿಂಗ್ ಸ್ಟೇಜ್ ಅಲ್ಲಿ ಅದೇನ್ ಮಾಡುತ್ತಂದ್ರೆ, ಯಾವುದೇ ಕಾರಣಕ್ಕೂ ಪ್ಯೂಪಾ ಸ್ಟೇಜ್ ಅಲ್ಲಿ ಏನಾಗುತ್ತೆ, ಮಸ್ಕಿಟೋ ಆಗಿ ಅದು ಲಾರ್ವಾ ಇದ್ದಂಥದ್ದು ಪೂರಾ ಪರಿವರ್ತನೆ ಆಗುತ್ತೆ. ನೋಡಿ, ಇಲ್ಲಿ ಕಣ್ಣು ಡೆವಲಪ್ ಆಗಿದೆ, ಅಬ್ಡಮಿನ್ ಡೆವಲಪ್ ಆಗಿದೆ, ಆಂಟಿನಾ ಡೆವಲಪ್ ಆಗ್ತಾ ಇದೆ. ಆಂಟಿನಾ ಅಂದ್ರೆ ಸೊಳ್ಳೆಗಳ ರೆಕ್ಕೆ, ಅಬ್ಡಮಿನ್ ಅಂದ್ರೆ ಸೊಳ್ಳೆಗಳ ಹೊಟ್ಟೆ, ಸೊಳ್ಳೆ ಕಣ್ಣು, ರೆಕ್ಕೆ ಎಲ್ಲ ಡೆವಲಪ್ ಆಯ್ತು. ಎಲ್ಲ ಡೆವಲಪ್ ಆದ್ಮೇಲೆ ಅದು ಹದಿನಾಲ್ಕರಿಂದ ಹದಿನೈದನೇ ದಿನಕ್ಕೆ ಈಗ ನೋಡಿ ಸೊಳ್ಳೆಯಾಗಿ ಪರಿವರ್ತನೆ ಆಗ್ತಾ ಇದೆ. ಹೌದಾ? ಲಾರ್ವಾ ಇದ್ದಂಥದ್ದು ಪ್ಯೂಪಾ ಇದ್ದಂಥದ್ದು ಈಗ ಪ್ಯೂಪಾದಿಂದ ಏನಾಗ್ತಾ ಇದೆ, ಈಗ ಸೊಳ್ಳೆಯಾಗಿ ಪರಿವರ್ತನೆ ಆಗ್ತಾ ಇದೆ. ನೋಡಿ, ಇಲ್ಲಿ ಆಗ್ತದೆ. ಇಲ್ಲಿ ಲಾರ್ವಾಗಳು ಓಡಾಡ್ತಾ ಇರೋದು ಕಾಣಿಸ್ತಾ ಇದೆ ಸೈಡ್. ಹೌದಾ? ಈಗ ನೋಡ್ರಿ, ಪರಿವರ್ತನೆ ಆಯ್ತು. ಡೆಂಗ್ಯೂ ಸೊಳ್ಳೆನ ನಾವು ಹೆಂಗ್ ಗುರುತಿಸ್ಬೇಕಂದ್ರೆ, ಸೊಳ್ಳೆಯ ಮೈ ಮೇಲೆ ಏನಾಗಿರುತ್ತೆ, ಏನಿರುತ್ತೆ, ಬಿಳಿ ಬಣ್ಣದ ಪ್ಯಾಚಸ್ ಇರುತ್ತೆ. ಯಾವ ರೀತಿ ಅಂದ್ರೆ ಹುಲಿ ಮೈ ಮೇಲೆ ಇರ್ತಲ್ಲ ಆ ರೀತಿಯಾಗಿ white colour patches black colour mosquito ಮೇಲೆ ಇದ್ರೆ ಅದು ಡೆಂಗ್ಯೂ ಸೊಳ್ಳೆ, ಅದನ್ನ ಟೈಗರ್ ಮಸ್ಕಿಟೋ ಅಂತ ಕರೀತಾರೆ. ನೋಡಿ, ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ನಿಮ್ಗೆ. ಈ ಡೆಂಗ್ಯೂ ಸೊಳ್ಳೆ ಯಾವ ಟೈಮಲ್ಲಿ ಕಚ್ಚುತ್ತೆ ಅಂದ್ರೆ ಹಗಲು ಹೊತ್ತಲ್ಲೇ ಕಚ್ಚುತ್ತೆ. ಹಗಲು ಹೊತ್ತಲ್ಲಿ ಯಾರ್ಯಾರು ನೀವೇನ್ ಮಾಡ್ತೀರಿ, ಎಲ್ಲಿ ಬರ್ತೀರಿ? ಈಗ ಹಗಲು ಹೊತ್ತಲ್ಲಿ ಎಲ್ಲಿ ಇರ್ತೀರಿ? ಸ್ಕೂಲಿಗೆ ಬಂದಿರ್ತೀರಿ. ಮನೆಯಲ್ಲಿ ಯಾರ್ಯಾರು ಇರ್ತಾರೆ ಹಗಲು ಹೊತ್ತಲ್ಲಿ? ಅಜ್ಜ ಅಜ್ಜಿ ಅಪ್ಪ ಅಮ್ಮ ಇರ್ತಾರೆ. ಹೌದಾ? ವೈಟ್ ಕಲರ್ ಪ್ಯಾಚಸ್ ಕಾಣಿಸ್ತಾ ಇದೆನಾ? ಸಣ್ಣ ಮಕ್ಳು ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಅಜ್ಜ ಅಜ್ಜಿ ಇರ್ತಾರೆ, ಇಲ್ಲ ನಿಮ್ ತಾಯಂದ್ರು ಇರ್ತಾರೆ ಮನೆಯಲ್ಲಿ. ಅಂತ ಎಲ್ಲಾರು ಏನ್ ಮಾಡ್ಬೇಕಂದ್ರೆ ಓಡೋಮಾಸ್ ಕ್ರೀಮ್ ಅಂತ ಬರುತ್ತೆ. ಆ ಓಡೋಮಾಸ್ ಕ್ರೀಮ್ ಅನ್ನ ಈ ರೀತಿ ಕೈ ತುಂಬಾ ಬಟ್ಟೆ ಹಾಕೊಂಡು ಇಲ್ಲಿ ಏನು ಗ್ಯಾಪ್ ಉಳಿದಿರ್ತೈತಲ್ಲ, ಇಲ್ಲಿ ಓಡೋಮಾಸ್ ಕ್ರೀಮ್ ಅನ್ನ ಹಚ್ಕೋಬೇಕು. ಈಗ ನಿಮ್ದು ಹಾಫ್ ಸ್ಲೀವ್ಸ್ ಶರ್ಟ್ ಇದೆ ಅಂದ್ರೆ ಇಲ್ಲಿಂದ ಇಲ್ಲಿ ತನಕ ನೀವು ಹಗಲೊತ್ತಲ್ಲಿ ಮಲ್ಕೊಂತೀರ ಅಂದ್ರೆ ಏನ್ ಮಾಡ್ಬೇಕು?
ಸೊಳ್ಳೆ ಪರದೆ ಹಾಕೊಂಡು ಮಲ್ಕೋಬೇಕು. ಇವನ್ ರಾತ್ರಿ ಹೊತ್ತು ಮಲ್ಕೊಂತೀವಿ ಅಂದ್ರೆ ಏನ್ ಮಾಡ್ಬೇಕು? ಸೊಳ್ಳೆ ಪರದೆನ ಕಂಪಲ್ಸರಿ ಹಾಕೊಂಡು ಮಲ್ಕೋಬೇಕು. ಒಂದು ಬಯಾಲಜಿಕಲ್ ಹಲವಾರು ಮೆಥಡ್ಗಳಿದಾವ ಸೊಳ್ಳೆಗಳನ್ನ ನಿಯಂತ್ರಣ ಮಾಡಕ್ಕೆ. ಅದರಲ್ಲಿ ಒಂದು ಬಯಾಲಜಿಕಲ್ ಮೆಥಡ್ ಅಂತ ಕರೀತಾರೆ ಇದಕ್ಕೆ. ಈ ಮೆಥಡ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಗಪ್ಪಿ ಮೀನು ಮತ್ತು ಗಪ್ಪಿ ಮತ್ತು ಗ್ಯಾಂಬುಷ ಎನ್ನುವ ಮೀನುಗಳಿವು. ಇವು ಯಾವ ಇವು? ಗಪ್ಪಿ ಫಿಶ್. ಇದನ್ನ ಏನ್ ಮಾಡ್ತಾರೆ ಅಂದ್ರೆ ನೀರಿನ ಬಾನಿಗಳಲ್ಲಿ ಅಥವಾ ಹೊಂಡಗಳಿತ್ತಂದ್ರೆ ಹೊಂಡಗಳು, ರೈತರು ಏನ್ ಮಾಡಿರ್ತಾರೆ ಹೊಲದಾಗ ಏನ್ ಮಾಡಿರ್ತಾರೆ ಹೇಳ್ರಿ? ಹೊಂಡ ಮಾಡ್ತಾರೆ. ಇವನ್ ನಿಮ್ ಇಟಗಿ ಕೆರೆಯಲ್ಲಿ ಕೂಡ ಕೆರೆ ಐತೆ ಅಲ್ಲಿ ಹಾಲು ಇದ್ರ ಹತ್ರ, ಹಾ ಅಕ್ಷಿ ಭಾಗದಲ್ಲಿ ಕೆರೆ ಐತಲ್ಲ, ಆ ಕೆರೆಯಲ್ಲಿ ಕೂಡ ಗಪ್ಪಿ ಮೀನುಗಳನ್ನ ಬಿಟ್ಟಿದ್ದೀವಿ.
ವರ್ಷ.
ಹಲವಾರು ತರದ ಮೀನುಗಳದಾವು. ಈ ಗಪ್ಪಿ ಮೀನುಗಳು ಏನ್ ಮಾಡ್ತಾವಂದ್ರೆ ಈ ರೀತಿ ಲಾರ್ವಾ ಇದು ಕಾಣಿಸ್ತತೆ, ಈ ಟ್ಯೂಬ್ ಅಲ್ಲಿ ಬರಕಂತತಿ. ಈ ಲಾರ್ವಾನ ಏನ್ ಮಾಡ್ತಾವ ಇವು ಗಪ್ಪಿ ಮೀನುಗಳು? ಆ ಲಾರ್ವಾ ತಿನ್ನೋದ್ರಿಂದ ಏನಾಗುತ್ತೆ? ಮೀನಿಗೆ ಹೊಟ್ಟಿನೂ ತುಂಬತೈತೆ. ಕರೆಕ್ಟ್. ನೆಕ್ಸ್ಟ್ ಇನ್ನೊಂದು, ಸೊಳ್ಳೆ ಏನಾಗಲ್ಲ, ಅದು ಪರಿವರ್ತನೆ ಆಗಲ್ಲ, ಹೌದಾ? ಸೊಳ್ಳೆ ಏನ್ ಮಾಡುತ್ತೆ? ಬಂದು ಮೊಟ್ಟೆ ಇಡುತ್ತೆ, ಲಾರ್ವಾ ಆಗುತ್ತೆ. ಲಾರ್ವಾ ಇದ್ದಂತ ಏನ್ ಮಾಡುತ್ತೆ? ಮೀನು ತಿನ್ನುತ್ತೆ. ನೀವು ನಿಮ್ಮ ತಂದೆ ತಾಯಿ ಹೇಳ್ಬೇಕು, ನೀವಾಗ್ಲೇ ಕೆರೆ ಹತ್ರ ಹೋಗ್ಬೇಡ್ರಿ. ತಂದೆ ತಾಯಿ ಹೇಳಿ ಕೆರೆಯಲ್ಲಿ ಇದಾವ ಬೇಡಪ್ಪ ಅಂದ್ರೆ ಅಕ್ವಾರಿಯಂನಲ್ಲಿ ಹತ್ತರಿಂದ ಇಪ್ಪತ್ತು ರೂಪಾಯಿಗೆ ಒಂದು ಮೀನ ಸಿಗುತ್ತೆ. ಈ ಮೀನನ್ನ ತಂದು ನಿಮ್ ದೋಣಿಗಳಲ್ಲಿ ಬಿಟ್ಕೊಂಡ್ರೆ ಅಂದ್ರೆ ಇದು ಆಟೋಮೆಟಿಕ್ ಮರಿ ಹಾಕತ್ತೆ. ಇದಕ್ಕೆ ಯಾವುದೇ ರೀತಿ ಫುಡ್ ಹಾಕೋ ಅವಶ್ಯಕತೆ ಇಲ್ಲ. ಯಾಕೆ ಹಾಕೋ ಅವಶ್ಯಕತೆ ಇಲ್ಲ ಹೇಳ್ರಿ? ಮತ್ತೆ ಕುತ್ಕೊಂಡು ಮೊಟ್ಟೆ ಇಟ್ಟು ಹೋಗುತ್ತೆ, ಅದು ಲಾರ್ವಾ ಆಗುತ್ತೆ. ಲಾರ್ವಾ ಇದ್ದಿದ್ದು ಇದನ್ನ ಆಟೋಮೆಟಿಕ್ ಏನ್ ಮಾಡುತ್ತೆ? ಮೀನು ತಿನ್ನುತ್ತೆ, ಹೌದಾ? ಹಿಂಗಾಗಿ ನೀವು ಮೊಟ್ಟೆ ಇದನ್ನ ಇದಕ್ಕೆ ಫುಡ್ ಹಾಕುವಂತ ಅವಶ್ಯಕತೆ. ಗಪ್ಪಿ ಮತ್ತು
ಅದು
ಗಪ್ಪಿ ಮತ್ತು ಮೊಟ್ಟೆ ಇಡ್ತಾ ಇದೆ ನೋಡ್ರಿ ಈಗ. ಹಾ, ಮರಿನ ಹಾಕತ್ತಿದೆ, ಹೌದಾ? ನ್ಯಾಚುರಲ್ ಆಗಿ ಅದು ಮರಿನೂ ಮಾಡತ್ತೆ. ಒಂದು ಫಿಶ್ ಬಿಟ್ರೆ ಅಂದ್ರೆ ಗಪ್ಪಿ ಮತ್ತು ಗ್ಯಾಂಬುಷಿ ಅನ್ನೋ ಮೀನುಗಳನ್ನ ನೀವೇನ್ ಮಾಡ್ಬೇಕು? ನಿಮ್ಮ ಮನೆಗಳಲ್ಲಿ ದೋಣಿಗಳಲ್ಲಿ ಬಿಡ್ಬೇಕು. ಬಿಟ್ರೆ ಏನಾಗುತ್ತೆ? ಅದು ಸೊಳ್ಳೆಗಳಾಗದ ರೀತಿ ರಕ್ಷಣೆಯನ್ನ ಪಡ್ಕೊಳತ್ತೆ. ಈ ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ಕಂಟ್ರೋಲ್ ಮಾಡೋದ್ರಲ್ಲಿ ನಿಮ್ಮ ಪಾತ್ರ ಏನು? ಏನ್ ನಿಮ್ ಪಾತ್ರ? ಏನ್ ಮಾಡ್ಬೇಕು? ನಾನು ಇಷ್ಟೊತ್ತನ ಏನ್ ಹೇಳಿದೆ ನಿಮ್ಗೆ?
ನೀರೆಲ್ಲ ಸ್ವಚ್ಛ.
ಮೀನ್ ಸಾಕ್ತೀರಾ
ಮೀನು ಸಾಕು.
ಅಂತ ಹೇಳಿದ್ವಲ್ಲ, ಆ ಕ್ರೀಮ್ ಅನ್ನ ಏನ್ ಮಾಡ್ಬೇಕು? ಹಚ್ಕೋಬೇಕು. ಮತ್ತೆ ತಂದೆ ತಾಯಿಗೂ ಕೂಡ ಇದ್ರ ಬಗ್ಗೆ ಏನ್ ಮಾಡ್ಬೇಕು? ಹೇಳ್ಬೇಡ್ರಿ. ಲಾರ್ವಾನ ಇಲ್ಲಿ ಹಾಕಿದ್ರು, ಹೌದಾ? ಇದೇನ್ ಮಾಡ್ತಿದ್ದು? ತಿಂತ ಕಾಣಲ್ಲ ಮುಗ್ದ.